Sir, ಏನಾಯಿತು ಇದು?
ಸರ್, ಇದು ಟೇಬಲ್ ಮೇಲಿಂದ ಸ್ಲಿಪ್ ಆಗಿದ್ದಿತ್ತು.
ಎಷ್ಟು ಹೈಟು?
ಹೈಟು ಒಂದು ಆರು ಅಡಿ ಅಷ್ಟೇ.
ಆರಡಿ ಮೇಲಿಂದ ಬಿದ್ದಿದ್ದೀರಾ.
ಹೌದು.
ಓಕೆ, ಇದು ಎಷ್ಟು ದಿನ ಆಯಿತು ಬಿದ್ದು?
ಸರ್, ಇದು ಇವತ್ತಿಂದ ಮೂರು ದಿನ ಸರ್.
ಮೂರು ದಿನ ಆಗಿದೆ. ಕೈ ಫೋಲ್ಡ್ ಮಾಡಿ.
ಹ್ಞೂ, ಆಗುತ್ತೆ.
ಹ್ಞೂ, ಅಷ್ಟೇನಾ?
ಅಷ್ಟೇ ಸರ್.
ಓಕೆ, ಕೈ ತೋರಿಸಿ, ಹಿಂಗೆ ತಿರುಗಿಸಿ ಫೋಲ್ಡ್ ಮಾಡಿ. ಆಗ್ತಾಯಿಲ್ಲ ಫೋಲ್ಡು.
ಆಗ್ತಾಯಿಲ್ಲ.
ಆ ಕೈ ಮಾಡಿ.
ಇದು
ಹ್ಞೂ, ಓಕೆ, ಇದು ಮಾಡಿ. ಓಕೆ, ಎಕ್ಸ್ರೇ ಕೊಡಿ. ಮೂಳೆ ಇದು ಜರುಗ್ಬಿಟ್ಟಿದೆ.
ಹ್ಞೂ
ಇದು ಈ ಥರ ಇದೆಯಲ್ಲ ರೌಂಡು, ಈ ರೌಂಡಲ್ಲಿ ಬಂದು ಇದು ಕುತ್ಕೋಬೇಕು. ಆದಮೇಲೆ ನಿಮಗೆ ಈ ಹೆಡ್, ರೇಡಿಯಸ್ ಹೆಡ್ ಅಂತ ಹೇಳೋದು, ಅದನ್ನು ಫ್ರ್ಯಾಕ್ಚರ್ ಆಗಿದೆ. ಓಕೆ, ಹ್ಞೂ, ಟ್ರೀಟ್ಮೆಂಟ್ ಆದಮೇಲೆ ಕೈ ಮಡ್ಚೋದಕ್ಕಾಗುತ್ತಾ ಅಂತ ನೋಡೋಣ ಬನ್ನಿ. ಹಾಂ, ಫೋಲ್ಡ್ ಮಾಡಿ. ಓಕೆ, ಫೋಲ್ಡ್ ಮಾಡಿ. ಸ್ಟ್ರೈಟ್ ಮಾಡಿ ಒಂಚೂರು. ಓಕೆ, ಫೋಲ್ಡ್ ಮಾಡಿ ಈ ಥರ ಇಲ್ಲಿ. Okay, steady, fold, steady, fold.
ಹಾಂ ಹ್ಞೂ
Okay, ಇವಾಗ ಆಗ್ತಾಯಿದೆ. ಓಕೆನಾ?
ಹ್ಞೂ ಆಗ್ತಾಯಿದೆ ಸರ್.
ಓಕೆ ಸರ್, ಹೆಂಗಿದೆ ನಿಮಗೆ ಇವಾಗ?
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ನೋವು ಕಮ್ಮಿ ಇದೆಯಾ?
ನೋವು ಕಮ್ಮಿ ಇದೆ.
ಓಕೆ, ಕೈ ಫೋಲ್ಡ್ ಮಾಡೋಕ್ಕಾಗ್ತಿರ್ಲಿಲ್ಲ, ಇವಾಗ ಇವಾಗ ಆಗ್ತಾಯಿತ್ತು ತಾನೇ?
ಆಗುತ್ತೆ ಸರ್. ಆಗ್ತದೆ.
ಕಟ್ಟಾಕೋದಕ್ಕಿಂತ ಮುಂಚೆ ಮೂಳೆ ಕುಣಿಸಿದಾದ್ಮೇಲೆ ನಿಮಗೆ ಫೋಲ್ಡಿಂಗ್ ಎಲ್ಲ ಬಂತು.
ಹೌದು ಸರ್, ಆಗ್ತದೆ. ಹಾಂ, ಹೌದು ಸರ್.
ಇವಾಗ ನಿಮಗೆ ಅದು ಮೂಳೆ ಕೂಡಲಿ ಅಂದ್ಬಿಟ್ಟು ಕಟ್ ಹಾಕಿರೋದು.
ಸರಿ ಸರ್.